ಹಲೋ ಎವ್ರಿವನ್, ನಮಸ್ತೆ. Welcome or welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡು ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಫ್ರೆಂಡ್ ಮದುವೆ ಇದೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ನಂಗೆ ಸ್ವಲ್ಪ ಕೆಲಸ ಇತ್ತು ಅಂತ ನಾನು ನಮ್ಮ ಆಂಟಿ ಮನೆಗೆ ಬಂದಿದ್ದೆ. ನಾನು ಮಾರ್ನಿಂಗ್ ಇಲ್ಲಿ ಬಂದು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಸೊ ಇವಾಗ ನನ್ನ ಹಸ್ಬೆಂಡ್ ಇಲ್ಲಿಗೆ ಬಂದು ನನ್ನ ಪಿಕ್ ಮಾಡ್ಕೊಂಡು ಹೋಗ್ತಾರೆ ಮದುವೆಗೆ. ಸೊ ಮದುವೆ ಇರೋದು ತುಮಕೂರಲ್ಲಿ. ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದೀವಿ. ನನಗೂ ಕೂಡ ಫ್ರೆಂಡು, ನಮ್ಮ ಹಸ್ಬೆಂಡ್ಗೂ ಕೂಡ ಫ್ರೆಂಡು ಅವನು. ಸೊ ಹಂಗಾಗಿ ಹೋಗ್ತಾ ಇದೀವಿ. ಸೊ ಬಂದು ಪಿಕ್ ಮಾಡ್ಕೊಂಡು ಹೊರಟ್ರು. ನಾವು ಕೂಡ ಆನ್ the way ನನ್ನ ಫ್ರೆಂಡ್ಸ್ನ ಕೂಡ ಪಿಕ್ ಮಾಡ್ಕೊಂಡು ಇವರಿಬ್ಬರನ್ನ. ಇವ್ರು ಬಂದು ನನ್ನ ಫ್ರೆಂಡ್ಸ್ ಎಲ್ಲ ಆಫೀಸ್ ಫ್ರೆಂಡ್ಸು. ಸೊ ಹಂಗಾಗಿ ಹಸ್ಬೆಂಡ್ಗೆ ನನಗೆ ಇಬ್ರಿಗೂ ಫ್ರೆಂಡ್ ಆಗಿರೋದ್ರಿಂದ ತುಂಬಾ ಜನ ಫ್ರೆಂಡ್ಸು ಎಲ್ಲರೂ ಹೋಗ್ತಾ ಇದೀವಿ. ಎಲ್ಲ ಮೀಟ್ ಆದಂಗೆ ಆಗುತ್ತೆ ಅಂತ. ಸೊ ನೋಡಿ, ಬಂದು ರೀಚ್ ಆದ್ವಿ. ಹಾಗೆ ಇನ್ನೊಬ್ಳು ಫ್ರೆಂಡು ಕೂಡ ಬಂದ್ಲು ಅವ್ರ ಹಸ್ಬೆಂಡ್ ಜೊತೆ. ಎಲ್ಲ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಈಗ ರೆಡಿ ಆಗ್ಬಿಟ್ಟು ಹೋಗ್ಬೇಕು ರಿಸೆಪ್ಷನ್ಗೆ. ಇಲ್ಲಿ ರೀಚ್ ಆಗೋಷ್ಟರಲ್ಲಿ ನಮಗೆ 6:30, 6:45 ಆಗೋಗಿತ್ತು. ಸೊ ಎಲ್ಲ ರೆಡಿ ಆಗಿ ಇವಾಗ ರಿಸೆಪ್ಷನ್ಗೆ ಹೋಗ್ತಾ ಇದೀವಿ. ನೋಡಿ, ಬಂದ್ವಿ ಇಲ್ಲಿ. ಆಲ್ರೆಡಿ ನಾವು ಬರೋ ಅಷ್ಟರಲ್ಲಿ ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ನನ್ನ ಫ್ರೆಂಡ್ ಮುಂಚೆನೆ ಬನ್ನಿ ಅಂತ ಹೇಳಿದ್ದ, ಬಟ್ ಹೋಗೋಕ್ಕಾಗಲಿಲ್ಲ, ಲೇಟ್ ಆಗ್ಬಿಟ್ಟಿತ್ತು. ಇಲ್ಲಿ ನೋಡಿ, ನನ್ನ ಫ್ರೆಂಡ್ ಪಾಪು, ನನ್ನ ಪಾಪು ಇಬ್ರು ಕೂತ್ಕೊಂಡು ಆಟ ಆಡ್ತಾ ಇದ್ರು. ಒಂದ್ ಕಡೆ ಫ್ರೆಂಡ್ಸ್ಗಳು ಕುತ್ಕೊಂಡು ಮಾತಾಡ್ತಾ ಇದ್ರು, ಸಿಕ್ಕಿ ಎಷ್ಟೊಂದು ದಿವಸ ಆಗಿರುತ್ತಲ್ಲ ಹಾಗೆ. ಹಂಗೆ ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರು ರಿಸೆಪ್ಷನ್ ಅಲ್ಲಿ. ಅದನ್ನ ನೋಡಿ ಪಾಪು ತುಂಬಾ ಖುಷಿ ಪಡ್ತಾ ಇದ್ದ. ನಾನು ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳ್ತಿದ್ದ.
ಬಿಡು, ಹೋಗ್, ಹೋಗ್, ನೀನು ಹೋಗ್ಬೇಕಂತ ಹೋಗ್ ಗುರು, ಅಲ್ಲಿ ನಿಂತ್ಕೊಂಡ್ ಮಾಡ್ತಾನೆ. ಡ್ಯಾನ್ಸ್ ಮಾಡು, ಜಂಪ್ ಮಾಡು. ಏನು ಮಾಡಲ್ಲ, ಅದೇನು ಆಗಲ್ಲ, ಅದೇನು ಆಗಲ್ಲ. ಆಟ ಆಡು, ಆಟ ಆಡು, ಏನು ಆಗಲ್ಲ ಅದು. ಏಯ್, ಕರ್ಕೊಂಡ್ ಆಡು.
ಎಲ್ಲ ಪ್ಲಾನ್ ಮಾಡ್ಕೊಂಡು ಪ್ರಿಪೇರ್ ಆಗ್ಬಿಟ್ಟವ್ರೆ ಮತ್ತೆ. ಎಲ್ಲ ಪ್ಲಾನ್ ಮಾಡ್ಕೊಂಡು ಪ್ರಿಪೇರ್ ಆಗ್ಬಿಟ್ಟವ್ರೆ. ಏಯ್!
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ನಿಖಿತಾ.
ನೀನ್ ಮಾಡು, ಅವ್ನು ಮಾಡ್ತಾನೆ.
ಕಾಡ್ತಿಲ್ಲ, ಕಾಡ್ತಿಲ್ಲ.
ಕೈಯಲ್ಲಿ ಮಾಡು, ಕೈಯಲ್ಲಿ. ಬಿಳಿಸು, ಬಿಳಿಸು. ಹಿಂಗೆ ಸಾಯಿಸ್ತಾರೆ ಮಧು. ಏಯ್, ಆಡೋ. ಬಂದ್ರು ನೋಡಪ್ಪ ಎಲ್ಲ.
ಸೊ ಅಲ್ಲಿ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಫೋಟೋಸ್ ತೆಗೆಸ್ಕೊಂಡು ಇಲ್ಲಿ ಊಟದ ಹಾಲ್ ಹತ್ರ ಬಂದು ಊಟ ಮಾಡ್ತಿದ್ವಿ. ಸೊ ಎಲ್ಲ ಊಟ ಮುಗಿಸ್ಕೊಂಡಾದ್ಮೇಲೆ ಅವ್ರು ನಾರ್ಮಲ್ ಶಾಸ್ತ್ರಗಳಿರುತ್ತಲ್ಲ, ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಬಳೆ ಶಾಸ್ತ್ರ, ಅರಿಶಿನ ಶಾಸ್ತ್ರ, ಹಾಗೆ ನಮ್ಮ ಕಡೆ ಹಸೆ ಹಚ್ಚೋದು ಮತ್ತೆ ಅರಿಶಿನ ಶಾಸ್ತ್ರ ಎಲ್ಲ ಮಾಡ್ತಾರೆ. ಬಟ್ ಇವ್ರ ಕಡೆ ಬೇರೆ ಏನೋ ಶಾಸ್ತ್ರಗಳು ಮಾಡ್ತಾ ಇದ್ರು. ಸೊ ಆ ಶಾಸ್ತ್ರಗಳೆಲ್ಲ ಮಾಡೋವರೆಗೂ ಇರೋಕ್ಕಾಗಲಿಲ್ಲ. ಪಾಪ ಬೇರೆ ತುಂಬಾ ಹಠ ಮಾಡ್ತಾ ಇದ್ದ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ. ನೋಡಿ, ಇವ್ರು ಏನೋ ಅಡಿಕೆ ಎಲೆ ಎಲ್ಲ ಇಟ್ಟು ಬೇರೆ ಏನೋ ಶಾಸ್ತ್ರ ಮಾಡ್ತಾ ಇದ್ರು. ಒಬ್ಬೊಬ್ರ ಕಡೆ ಒಂದೊಂದು ಸಂಪ್ರದಾಯ ಇರುತ್ತೆ. ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡು ರಿಸೆಪ್ಷನ್ ಮುಗಿಸ್ಕೊಂಡು ಹೊರಟ್ರು ಪಾಪ, ಅದಕ್ಕೆ ಅವಳ ಮಗಳು ಅಳ್ತಾ ಇದ್ದಾಳೆ.
ಬೇಡ ಚಿನ್ನಿ, ಸುಮ್ಮನೆ ಇರು, ನಾವು ಆಮೇಲೆ ಹೋಗೋಣ.
ಆಮೇಲೆ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಫೋಟೋಸು ಮತ್ತೆ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಫ್ರೆಂಡ್ಸ್ ಎಲ್ಲ. ಸೊ ಹೆಣ್ಮಕ್ಳು ಫ್ರೆಂಡ್ಸು ಅಂತ ಸಿಕ್ಕಿದ್ರೆ ರೆಡಿ ಆಗ್ಬಿಟ್ರಂತೂ ಅದರಲ್ಲೂ ಫೋಟೋಸ್ ತೆಗಿದ್ದೆ ಅದೊಂಥರ ಇನ್ಕಂಪ್ಲೀಟ್ ಆಗ್ಬಿಡುತ್ತೆ ಆ ಇವೆಂಟು. ಸೊ ಆಮೇಲೆ ಎಲ್ಲರೂ ಮತ್ತೆ ಇನ್ನೂ ಡ್ಯಾನ್ಸ್ ಮಾಡ್ಕೊಳ್ತಾ ಇದ್ರು. ನಮ್ಗಲ್ಲಿ ಇರೋದಕ್ಕಾಗ್ಲಿಲ್ಲ, ಪಾಪು ತುಂಬಾ ಹಠ ಮಾಡ್ತೆ ಅಂತ ನಾವು ಹೊರಟ್ವಿ. ಇಲ್ಲಿ ಗಂಡು ಹೆಣ್ಣು ಇಬ್ರು ರಿಸೆಪ್ಷನ್ ಆದ್ಮೇಲೆ ಫೋಟೋ ಶೂಟ್ ಮಾಡಿಸ್ಕೊಳ್ತಾ ಇದ್ರು. ನಾವು ಹೊರಟ್ವಿ ರೂಮ್ಗೆ. ಪಾಪು ಅಂತೂ ಏನು ಊಟನೇ ಮಾಡಿರಲಿಲ್ಲ. ಸೊ ಏನ್ ಮಾಡ್ಬೇಕು ಅಂತ ತಲೆ ಕೆಟ್ಟೋಗ್ಬಿಟ್ಟಿತ್ತು ನಮ್ಗಂತೂ. ಬಟ್ ಅಷ್ಟಲ್ಲಿ ನನ್ನ ಫ್ರೆಂಡ್ ಹೇಳಿದ್ಲು, ಇಲ್ಲಿ ಶೆಲ್ ಪೆಟ್ರೋಲ್ ಬಂಕ್ ಇತ್ತು, ಬರ್ತಾ on the way ಅಂತ. ಸೊ ನೋಡಿ, ಬಂದಲ್ಲಿ ನಿಂತ್ಕೊಂಡು ಎಲ್ಲ ಐಸ್ ಕ್ರೀಮ್ ತಿಂದ್ರು. ಏನ್ ಚಿಪ್ಸು ಐಸ್ ಕ್ರೀಮ್ ಏನ್ ಬೇಕು ಎಲ್ಲ ತಿನ್ಕೊಂಡ್ರು. ಪಾಪುನು ಸಹ ಐಸ್ ಕ್ರೀಮ್ ತಿಂದ.
ಆಲ್ಮೋಸ್ಟ್ ಒಂದು 1 ಓ ಕ್ಲಾಕ್ ಆಗಿತ್ತು. 1 ಓ ಕ್ಲಾಕಲ್ಲಿ ಹೋಗಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ ಇವರೆಲ್ಲ. ನಾವು ಕೂಡ ಫಸ್ಟ್ ಟೈಮ್ ನಮ್ಮ ಪಾಪುಗೆ ನಾವು ಈ ಥರ ಮಿಡ್ ನೈಟಲ್ಲಿ ಐಸ್ ಕ್ರೀಮ್ ಕೊಡ್ತಾ ಇರೋದು. ನಾವು ಯಾವತ್ತೂ ಆ ಥರ ಎಲ್ಲ ಕೊಟ್ಟಿಲ್ಲ. ಆಲ್ಮೋಸ್ಟ್ ನೈಟ್ ಟೈಮಲ್ಲಿ ಐಸ್ ಕ್ರೀಮ್ ತುಂಬ ಅವಾಯ್ಡ್ ಮಾಡ್ತೀನಿ, ಕೊಡೋದಿಲ್ಲ. ಹೆಲ್ತಿಗೆ ಅದಷ್ಟು ಒಳ್ಳೇದಲ್ಲ ಅಂತ ಆಲ್ಮೋಸ್ಟ್ ನಾನು ಮಲ್ಗಕ್ಕೆ ಮುಂಚೆ ಯಾವುದೇ ಆಯಿಲ್ ಐಟಮ್ಸ್ ಆಗಲಿ, ಐಸ್ ಕ್ರೀಮ್ಸ್ ಆಗಲಿ, ಚಾಕ್ಲೇಟ್ಸ್ ಆಗಲಿ ಏನೂ ಕೊಡೋದಿಲ್ಲ. ಅವ್ನು ತಿನ್ನೋದು ಇಲ್ಲ. ಒಂದ್ಸರಿ ಊಟ ಮಾಡಿದ್ರೆ ಸಾಕು ಅಂದ್ಬಿಡ್ತಾನೆ. ನೋಡಿ, ನನ್ನ ಫ್ರೆಂಡ್ ಮಗಳು ಎಲ್ಲ ಹೆಂಗೆ ಐಸ್ ಕ್ರೀಮ್ ಜ್ಯೂಸ್ ಎಲ್ಲ ಇಟ್ಕೊಂಡು ನಿಂತಿದ್ದಾರೆ. ನಾನು ನನ್ನ ಪಾಪು ಕೊಟ್ಟಿದ್ದ ಐಸ್ ಕ್ರೀಮ್ ಇಸ್ಕೊಂಡಿದ್ದಕ್ಕೆ ನನ್ನ ಫ್ರೆಂಡ್ ರೇಗಿಸಿದಾಳೆ, ತಿನ್ನಲ್ಲ ಅಂತಂದೆ, ಇವಾಗ ತಂದ್ಕೊಟ್ರೆ ತಿಂತಿದ್ಯಾ ಅಂತ. ಬಟ್ ನಾನು ಅಷ್ಟೇ ನೈಟ್ ಟೈಮಲ್ಲಿ ಯಾವುದೋ ಐಸ್ ಕ್ರೀಮ್ಸ್ ಎಲ್ಲ ಏನೂ ತಿನ್ನೋದಕ್ಕೆ ಹೋಗಲ್ಲ. ಆಮೇಲೆ ಅಲ್ಲಿಂದ ಹೊರಟ್ವಿ. ಎಲ್ಲ ಐಸ್ ಕ್ರೀಮ್ ಎಲ್ಲ ತೊಗೊಂಡು ನೋಡಿ ತಿನ್ಕೊತಾ ಇದ್ದಾನೆ ಪಾಪು ಇಲ್ಲಿ. ಇಲ್ಲಿಂದ ತುಂಬ ಟಯರ್ಡ್ ಆಗಿತ್ತು ಅಂತ ಹೋಗಿ ಮಲಗಿದ್ರೆ ಸಾಕು ಅಂತ ಹೋಗಿ ಎಲ್ಲ ಮಲಗ್ಬಿಟ್ವಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಆಲ್ಮೋಸ್ಟ್ 6 ಓ ಕ್ಲಾಕ್ ಆಗಿತ್ತು. ಎದ್ಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿ ರೆಡಿ ಆಗ್ಬೇಕು ಎಲ್ರೂ. ಫ್ರೆಂಡ್ಸ್ ಸಿಕ್ಕಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ನಾವು ಆಲ್ಮೋಸ್ಟ್ ಮಲಗಿದಾಗ ತುಂಬ ಲೇಟ್ ಆಗಿತ್ತು, ಮಾತಾಡಿ ಮಾತಾಡಿ ಮಾತಾಡಿ. ಆದರೂ ಬೇಗ ಎದ್ದೇಳಬೇಕಲ್ಲ, 9:30ಗೆ ಮುಹೂರ್ತ ಇತ್ತು ಅಂತ ಎದ್ಬಿಟ್ಟು ನೋಡಿ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆದ್ವಿ. ಸೊ ಇಲ್ಲೆಲ್ಲ ರೆಡಿ ಆದಮೇಲೆ ನೆಕ್ಸ್ಟ್ ಕೆಳಗಡೆ ಹೋಗಿ ಮತ್ತೆ ಈಗ ಚೌಟ್ರಿ ಹತ್ರ ಹೋಗಬೇಕು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ, ಹುಡುಗರೆಲ್ಲ ರೆಡಿಯಾಗಿ ಬರಲಿ ಅಂತ. ಇಲ್ಲಿ ನೋಡಿ, ನನ್ನ ಮಗಂತೂ ಫುಲ್ಲು ಸಖತ್ತಾಗಿ ರೆಡಿ ಆಗ್ಬಿಟ್ಟಿದ್ದ. ಅವ್ರಪ್ಪನಿಗೆ ವೆಯ್ಟ್ ಮಾಡೋದೇನು ಅಂತ, ಮಮ್ಮಿ ನಾನೇ ಓಡಿಸ್ತೀನಿ ಗಾಡಿ ಅಂತ ಗಾಡಿ ಎತ್ಕೊಂಡು ಬರ್ತಾ ಇದ್ದಾನೆ. ಸೊ ಅಲ್ಲಿಂದ ಹೊರಟ್ವಿ. ಈಗ ಡೈರೆಕ್ಟ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಚೌಟ್ರಿಗೆ ಹೋಗಿ ಚೌಟ್ರಿಲಿ ಮುಗಿಸ್ಕೊಂಡು ಡೈರೆಕ್ಟಾಗಿ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಇವಾಗ ಆಲ್ಮೋಸ್ಟ್ ಟ್ರೆಡಿಷ್ನಲ್ ಲುಕ್ ಇದೆ, ಸ್ಯಾರಿ ಹಾಕೊಂಡಿದೀವಿ ಅಂದ್ರೆ ನಮಗೆ ಹೂವು ಅಂತೂ ಮ್ಯಾಂಡೇಟ್ರಿ ಇರಲೇಬೇಕಲ್ವಾ? ಹೂವಿಲ್ಲ ಅಂದ್ರೆ ಒಂಥರ ಇನ್ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ತುಮಕೂರು ಹತ್ರ ಆಂಜನೇಯ ಸ್ಟ್ಯಾಚು ಇದೆಯಲ್ವಾ, ಸೊ ಅಲ್ಲಿ ದೇವಸ್ಥಾನನೂ ಇದೆ, ಅಲ್ಲಿತ್ತು ಹೂವು. ತುಂಬಾ ಕಡೆ ನೋಡ್ಕೊಂಡ್ ಬಂದ್ವಿ, ಸಿಗ್ಲಿಲ್ಲ. ಸೊ ಹಂಗಾಗಿ ಅಲ್ಲಿ ತಗೊಂಡ್ವಿ ನಾಲ್ಕು ಜನನು. ಅದೇನು ಆ ಸ್ಯಾರಿ ಆ ಟ್ರೆಡಿಷನಲ್ ಆಗಿ ರೆಡಿ ಆದಾಗ ಹೂವು ಹಾಕೊಂಡ್ರೆ, ಹೂವು ಇಟ್ಕೊಂಡ್ರೆ ಅದೊಂಥರ ಎಕ್ಸ್ಟ್ರಾ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದ್ರೆ ಏನೋ ಒಂದು ಮಿಸ್ಸಿಂಗ್ ಅಂತ ಅನಿಸ್ತಾ ಇರುತ್ತೆ. ಸೊ ಬಂದ್ವಿ ನಾವಿಲ್ಲಿ ಚೌಟ್ರಿ ಹತ್ರ ಬರೋಷ್ಟರಲ್ಲಿ ಹುಡ್ಗನ, ಅಂದ್ರೆ ಮದ್ವೆ ಹುಡ್ಗನ ಮಂಟಪಕ್ಕೆ ಕರ್ಕೊಂಡು ಹೋಗೋ ಶಾಸ್ತ್ರಗಳು ಮಾಡ್ತಾ ಇದ್ರು. ಅಂದ್ರೆ ತವ್ರ ಮನೆಯವರೆಲ್ಲ ಕಾಲ್ ತೊಳೆದು ಹೊಸ ಚಪ್ಪಲಿ ಎಲ್ಲ ಕೊಡ್ತಾರಲ್ಲ ಆ ತರ. ನೋಡಿ ಇಲ್ಲಿ ಕರ್ಕೊಂಬಂದ್ ನಿಲ್ಸಿದ್ದಾರೆ. ಕೈಗೆ ಹೂ ಕೊಟ್ಟಿದ್ದಾರೆ, ಅವನು ಅದನ್ನ ಆಟ ಆಡ್ಸ್ಕೊಂಡು ಬೀಳಿಸ್ತಾ ಇದ್ದಾನೆ ನಮ್ಮ ಫ್ರೆಂಡು. ನೋಡಿ ಸೈಲೆಂಟ್ ಆಗಿ ನಿಂತ್ಕೊಳ್ತಾನೆ ಇಲ್ಲ ಅವನು. ಅದೆಲ್ಲ ಆದ್ಮೇಲೆ ಮತ್ತೆ ಆಸ್ ಯೂಶುವಲ್ ಮದ್ವೆ ಶಾಸ್ತ್ರಗಳು, ತಾಳಿ ಕಟ್ಟೋದಕ್ಕೂ ಮುಂಚೆ ಏನೇನು ಶಾಸ್ತ್ರಗಳಿರುತ್ತೆ ಎಲ್ಲ ಸ್ಟಾರ್ಟ್ ಆಯ್ತು. ನಾವು ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ವಿ. ಬಂದು ಈ ಶಾಸ್ತ್ರಗಳನ್ನ ನೋಡೋಣ ಅಂತ ಅಲ್ಲೇ ಕೂತಿದ್ವಿ. ಸೊ ನೋಡಿ ಇಲ್ಲಿ ನಮ್ಮ ಫ್ರೆಂಡು ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ ಮದ್ವೆ ಆಗ್ತಿದ್ದೀನಿ ಅಂತ.
ಫುಲ್ ಖುಷಿ ಖುಷಿಯಾಗಿ ತಾಳಿ ಕಟ್ತಾ ಇದ್ದಾನೆ. ಸೊ ಅಲ್ಲಿ ತಾಳಿ ಕಟ್ಟಿ ಶಾಸ್ತ್ರಗಳೆಲ್ಲ ಮುಗಿಸಿ ಹಾಗೆ ನಾನು ನಮ್ಮ ಫ್ರೆಂಡ್ಸು ಫೋಟೋಸ್ ಮತ್ತೆ ವಿಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಈ ಕಡೆ ಗಂಡು ಹೆಣ್ಣನ್ನು ಸಹ ಅರುಂಧತಿ ನಕ್ಷತ್ರ ತೋರ್ಸೋದಕ್ಕೆ ಶಾಸ್ತ್ರ ಇರುತ್ತಲ್ಲ, ಸೊ ಅದನ್ನು ಸಹ ತೋರ್ಸೋದಕ್ಕೆ ಕರ್ಕೊಂಡು ಬಂದ್ರು. ನಾವಿಲ್ಲಿ ಸ್ವಲ್ಪ ಕ್ಯಾಂಡಿಡ್ ವಿಡಿಯೋಸ್ ಕ್ಯಾಪ್ಚರ್ ಮಾಡ್ಕೋಬೇಕು ಅಂತ ವಿಡಿಯೋಸ್ ಕ್ಯಾಪ್ಚರ್ ಮಾಡ್ಕೋತಾ ಇದ್ವಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಎಲ್ಲ ಅಂತ. ಹಾಗೆ ಇಲ್ಲಿ ಮತ್ತೆ ಹುಡುಗ ಹುಡುಗಿಗೆ ಫೋಟೋಸ್ ಎಲ್ಲ ತೆಗಿತಾ ಇದ್ರು, ಫೋಟೋಸ್ ವಿಡಿಯೋಸ್ ಎಲ್ಲ. ಆಮೇಲೆ ಮತ್ತೆ ಒಳಗಡೆ ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆ ಆರತಿ ಬೆಳಗ್ಬಿಟ್ಟು ಕಾಸು ಕೇಳ್ತಾರಲ್ಲ, ಸೊ ಅದನ್ನೆಲ್ಲ ಮಾಡ್ತಾ ಇದ್ರು. ಪಾಪು ಅಂತೂ ಒಳಗಡೆ ಇರ್ತಾನೆ ಇರ್ಲಿಲ್ಲ, ಆಟ ಆಡ್ಬೇಕು ಆಟ ಆಡ್ಬೇಕು ಆಚೆ ಅಂತಾನೆ ಇದ್ದ. ಸೊ ಸ್ವಲ್ಪ ಕರ್ಕೊಂಬಂದು ಆಚೆ ಆಟ ಆಡಿಸ್ದೆ. ಹಾಗೆ ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಕೋತಿಗಳೆಲ್ಲ ಬಂದಿತ್ತು ಅಂತ ನೋಡಿ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಕರ್ಕೊಂಡೋದ್ರು ಪಾಪುನ, ಬಾ ಅಲ್ಪ ಪಾಪು ನೋಡ್ತಾನೆ ಅಂತ. ಫುಲ್ ಫುಲ್ ಖುಷಿ ಆಗ್ಬಿಟ್ಟ ಅವನು ಅದನ್ನ ನೋಡಿ. ಮಮ್ಮಿ ನಾನು ಅದಕ್ಕೆ ಏನಾದ್ರು ಕೊಡ್ತೀನಿ ಅಂತ ಒಬ್ಬಟ್ಟೆಲ್ಲ ಇಸ್ಕೊಂಡು ಕೊಟ್ಟ. ಹಾಗೆ ನಮ್ಮ ಹತ್ರ ಮೂಸಂಬಿ ಇತ್ತು, ಅದನ್ನು ಸಹ ಕೊಟ್ವಿ, ತಿಂತಾ ಇದ್ವು. ನಮ್ಗೆಷ್ಟು ಭಯ ಇರುತ್ತೋ ಅವಕ್ಕೂ ಅಷ್ಟೇ ಭಯ ಇರುತ್ತೆ ಪಾಪ, ಎಗ್ರಾಡ್ತಿದ್ವು ನಮ್ಮನ್ನ ನೋಡಿದಾಗ. ಮತ್ತೆ ಅಲ್ಲಿಂದ ಬಂದು ಸ್ಟೇಜ್ ಮೇಲೆ ಹೋಗಿ ಅಲ್ಲೂ ಆಟ ಆಡ್ಕೊಂಡಿದ್ದ. ಆಮೇಲೆ ಬಂದು ಊಟ ಮುಗಿಸ್ಕೊಂಡ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಎಲ್ಲಾನು ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ಗೆ ಅವ್ನು ಊಟ ಮಾಡೋಕೆ ಬಿಡಲಿಲ್ಲ, ಸೊ ಹಂಗಾಗಿ ಹಸ್ಬೆಂಡು ಪಾಪುನೇ ಎತ್ಕೊಂಡಿದ್ರು, ನಾನು ಬಂದು ಊಟ ಮಾಡಿದೆ. ಆಮೇಲೆ ನಾನು ಹೋಗಿ ಪಾಪುನ ಎತ್ಕೊಂಡು ನನ್ನ ಹಸ್ಬೆಂಡ್ ಊಟ ಮಾಡಿದ್ರು. ಸೊ ಆಮೇಲೆ ಎಲ್ಲರಿಗೂ ಬಾಯ್ ಹೇಳಿ ನಾವೀಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿ ನೋಡಿ ಪಾಪುನೂ ಎಷ್ಟು ಚೆನ್ನಾಗಿ ಬಾಯ್ ಹೇಳ್ತಾನೆ. ನನ್ನ ಫ್ರೆಂಡ್ ಪಾಪುನೂ ಸಹ ಬಾಯ್ ಹೇಳ್ತಾಳೆ.
ಇಲ್ಲಿ ಮಾಡು ಫೋನು ನೋಡು.
ಇವಾಗೆಲ್ಲ ಫ್ರೆಂಡ್ಸ್ ಜೊತೆಲೇ ಹೊರಟ್ವಿ. ಹಾಗೆ ಆನ್ the way ಹೋಗ್ತಾ ಎಲ್ಲರನ್ನೂ ಹಂಗೆ ಡ್ರಾಪ್ ಮಾಡ್ಬಿಟ್ಟು ಹೋಗಬೇಕು. ಸೊ ಇಲ್ಲಿ ನೋಡಿ ಒಬ್ಬೊಬ್ಬರನ್ನೇ ಡ್ರಾಪ್ ಮಾಡಿ ಹೋಗ್ತಾ ಇದೀವಿ. ಹಾಗೆ ನಾವು ಯಾವುದೆಲ್ಲ ಫೋಟೋಸ್ ತೊಗೊಂಡು ವೀಡಿಯೋಸ್ ತೊಗೊಂಡ್ವಿ ಅಂತ ಲಾಸ್ಟಲ್ಲಿ ನಿಮಗೆ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಫೋಟೋಸ್ ಎಲ್ಲ. ಇಬ್ಬರನ್ನ ಡ್ರಾಪ್ ಮಾಡಿದ್ವಿ. ಹಾಗೆ ಇನ್ನೊಬ್ಳು ಕೂಡ ನಮ್ಮ ಮನೆ ಹತ್ರನೇ ಸಂಭ್ರಮ ಕಾಲೇಜ್ ಹತ್ರ ಇದ್ದಾಳೆ. ಸೊ ಹಂಗೆ ಅವಳನ್ನು ಕೂಡ ಡ್ರಾಪ್ ಮಾಡಿ ನಾವು ಕೂಡ ಮನೆಗೆ ಹೊರಟ್ವಿ. ಮನೆಗೆ ಬರೋಷ್ಟ್ರಲ್ಲಿ ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು. ರಿಸೆಪ್ಷನ್ ಮುಗಿಸ್ಕೊಂಡು ಎಲ್ಲ ಫ್ರೆಂಡ್ಸ್ ಎಲ್ಲ ಅಲ್ಲಿ ತುಂಬಾ ದಿನ ಆದ್ಮೇಲೆ ಸಿಕ್ಕಿದ್ವಿ ಅಂತ ಮಾತಾಡ್ಕೊಂಡು ಮಲಗೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ 4 ಓ ಕ್ಲಾಕ್ ಸಹ ಆಗಿತ್ತು. ನನ್ನ ಮಗ ಫುಲ್ ಟಯರ್ಡ್ ಆಗಿದ್ದ, ಅವನು ಕೂಡ ನಿದ್ದೆ ಮಾಡಿರ್ಲಿಲ್ಲ. ಇವಾಗ ಸ್ವಲ್ಪ ಮೂರು ಜನನು ಫ್ರೆಶ್ ಅಪ್ ಆಗಿ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ರೆ ಆಲ್ಮೋಸ್ಟ್ ಸಂಜೆವರೆಗೂ ಎದ್ದೇಳಲ್ಲ. ನಾವು ಮನೆಗೆ ರೀಚ್ ಆದಾಗ ಒಂದು 2:30 ಏನೋ ಆಗಿತ್ತು. ಸೊ ನೋಡಿ ಇಲ್ಲಿ ನೆಕ್ಸ್ಟ್ ನಾನು ಯಾವ್ದಾದ್ರು ಫೋಟೋಸ್ ಕ್ಯಾಪ್ಚರ್ ಮಾಡ್ಕೊಂಡ್ವಿ ಅಂತ ಹಾಕಿದ್ದೀನಿ. ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್, ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಎಷ್ಟೊಂದು ದಿವಸ ಆದ್ಮೇಲೆ ಸಿಕ್ಕಿದ್ದು ತುಂಬ ಖುಷಿ ಸಹ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.